ಅಯ್ಯೋ, ಎಷ್ಟೊತ್ತು ಮಾಡಿದ್ರಿ ಇವತ್ತ? ನಿಮ್ದು ದಾರಿ ಕಾಲ್ ಕಾ ಸಾಕಾಗಿ ಹೋತ್ ನೋಡ್ ನಾನು. ಬರ್ರಿ, ಕೈ ಕಾಲು ಮಾಡಿ ತೊಳ್ಕೊಬ್ರಂಗಾರ.
ಹೌದು, ನೀ ಯಾಕೆ ಆ ಪತಿ ಗಲ್ಲಕ್ಕ ಇಟ್ಕೊಂಡ್ ಕುಂತಿದಿ? ಏನ್ ಯೋಚನೆ ಮಾಡಾಕತ್ತಿದಿ? ಆರಾಮದೇನಿಲ್ಲ ಮತ್ತ?
ಅಯ್ಯೋ ಅಯ್ಯೋ, ನಿಮ್ದೊಳೆ ಕತೀರಿ. ಇಷ್ಟೊಂಬಟ್ಟ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗೈತೆ ನನಗೆ. ಅದಕ್ಕೆ ಹಾಂಗಟ ಈಗ ಬಂದು ಕುಂತೆ ನಾನು ಬಾಕಲಾಗ. ಬರ್ರಿ, ಕೈ ಕಾಲು ಮಾಡಿ ತಿಕ್ಕೊ ಬರ್ರಿ ನೀವು, ಊಟಕ್ಕೆ ನೀಡ್ತೇನೆ. ಅಲ್ರಿ, ಹೊಟ್ಟೆಗೆ ಹೊಸತೇನಿಲ್ಲ ನಿಮ್ದು? ಒಂದು ಮುಂಜಾನೆಗ ಹೋಗಿರಿ, ಈಗ ಬಂದಿರಿ. ಬರ್ರಿ, ಊಟ ಮಾಡಿ ಬರ್ರಿ ನಾ.
ಆಯ್ತು ನಡಿ, ಉಣ್ಣಾಕ ನೀ ನಡಿ, ಬಂದೆ ಕೈ ಕಾಲು ತೊಳ್ಕೊಂಡು.
ಅಲ್ರಿ, ಇಷ್ಟ ಮಟ್ಟ ಆದ್ರೆ ಹೊಟ್ಟೆ ಹಸ್ತಿರ್ಕಿಲ್ಲ ನಿಮ್ದು?
ಅಯ್ಯೋ, ಹೊಟ್ಟೆ ಸುದ ಬರಾಕತ್ತಿದ್ದೆ ನಾನು ಬಡ ಬಡ ಬರುತ್ತೀಯ ಅಂತಂದ್ರ ಅವ ಸಿವೆ ಅಯ್ಯೋ ಬರ್ರಿ ಇಲ್ಲೇ ಅಂತ ಕರ್ದ ಕಾಸು ಮಾತು ಹೇಳ್ಕೊಂತ ನಿಂತು ಬಿಟ್ನ. ಮತ್ತೇನು ಅಲ್ಲಿ ಚಾದ ಅಂಗಡಿ ಇತ್ತಾಳ, ಒಂದು ಕಪ್ ಚಾ ಕುಡ್ದ ಅಡಿಕೆಲಿ ಹಾಕೊಂಡು ಮಾತು ಹೇಳ್ಕೊಂತ ಕುಂತೀವಿ. ಈ ಹೊತ್ತಾತು ನೋಡ್, ಹೊಟ್ಟೆಲ್ಲ ಹಸದ್ ಬಿಟ್ಟತ್ ನಂದು. ನೀವು ಉಂಡೇನಿಲ್ಲ?
ಅಲ್ರಿ, ನಿಮ್ದು ಊಟ ಆಗುಲ್ಲ, ನಾ ಯಾವತ್ತರ ಉಂಡಿದ್ದು ನೆನಪೈತೆ ನಿಮಗೆ? ಏನ್ ಚಂದ ಕೇಳಾಕತ್ತಿರಲ್ಲ.
ಹ್ಮ್, ಎಟ್ ಲಗಸಿಟ್ಟು ಬರತ್ ನೋಡು. ಆತು ತಗೊಂಡ್ ಹಿಡ್ಕೊ ನೀನು, ಎದಕ್ ಸುಮ್ಮನೆ ಕುಂತೀನಿ, ಹಿಡ್ಕೊ ಉಣ್ಣು. ಹೌದು, ಶಾರದಾ ಉಂಡಾಳನಿಲ್ಲ?
ಯಪ್ಪ, ಉಂಡನ್ ತಗೋರ್ಪ ನಾನು. ನೀ ಮೊದಲು ಊಟ ಮಾಡೋ ಟೈಮ್ ಭಾಳ ಆಗೈತಿ. ಯಾರ್ ಸತಿ ಆತ್ ನಾನು ಅವನ್ ಕೇಳಾಕತ್ತ, ಅಪ್ಪ ಇನ್ನ ಬಂದಿಲ್ಲನ್ವೇ, ಇನ್ನ ಬಂದಿಲ್ಲನ್ವೇ ಅಂತೆ. ಅವನು ಇನ್ನ ಬಂದೇ ಇಲ್ಲ ಬಂದೇ ಇಲ್ಲ ಅಂದ್ಲು. ನೀ ಒಂದು ಫೋನ್ ಚಾರ್ಜಿಗೆ ಹಾಕಿ ಹೋಗಿದ್ದಿ, ಫೋನ್ ಇಲ್ಲ ಐತಿ. ಎಲ್ಲಾರು ಹೋದ್ರೆ ಫೋನ್ ತಗೊಂಡು ಹೋಗಪ್ಪ, ಅದನ್ನ ಹಂಗ ಹೋಗಕ್ ಹೋಗ್ಬೇಡ.
ನಾನರ ಎಲ್ಲಿ ಹೋಗೇನಿ, ಇವ ಹೊಲಕ್ಕೆ ಹೋಗೇನಿ. ಹಿಂಗಾಗಿ ಚಾರ್ಜ್ನು ಇದ್ರಕಿಲ್ಲ, ಅದ್ರಾಗ ಚಾರ್ಜ್ ಇಟ್ಟು ಕಾಸು ಹೋದ್ರಾತಂತ ಹೋದೆ. ಆದ್ ನೋಡಿದ್ರೆ ಈ ಹೊತ್ತಿನ ಮಟ ಅವ ಬಿಡ್ಲೇ ಇಲ್ಲ. ಅವ್ನು ಸುಳೆ ಮಗ ಮಾತು ಹೇಳ್ಕೊಂತ ಕುಂತು ಬಿಟ್ಟ. ಎದ್ದು ಬರಾಕನು ಬಾರ್ದು, ಇನ್ ಬಿಡಾಕನು ಬಾರ್ದು. ಅವನು ಏನ್ ನಿಂದ ವಿಚಾರ ಮಾತಾಡಕತ್ತಿದ್ನವ.
ನನ್ನ ವಿಚಾರ ಮಾತಾಡತ್ತಿದ್ರೆ ಏನಪ್ಪಾ ನನ್ನ ವಿಚಾರ ಮಾತಾಡೋದು?
ಎಲ್ಲರ ಕೊಟ್ಟಿರ್ ನಮ್ಮ ಮಗಳನ್ನ ಅಂತ ಕೇಳಿದ್ರ ಇನ್ನ ಇಲ್ಲಪ್ಪ ಅಂದೆ. ಮತ್ ಮಗಳದ್ ಮದ್ವಿ ಯಾವಾಗ? ಎಲ್ಲರ ಹುಡುಗ ಫಿಕ್ಸ್ ಆಗ್ಯಾನ ಅವ್ನ್ ಇನ್ನ ಇಲ್ಲ. ಎಲ್ಲರ ರಿಲೇಷನ್ದಾಗ ಅದಾರ ನಮ್ಮ ಮತ್ತೆ ಬೀಗ್ರೊಳಗ ಕೊಡೋದು ಅಂತಂದ. ಇಲ್ಲ, ನಾನಂತ ಎಲ್ಲಿ ಬೀಗ ತಂತ ಒಂದ ಸಂಬಂಧ ಮಾಡೋದಿಲ್ಲ ಮಾರಯ್ಯ, ಹೊರಗಡೆನೆ ಎಲ್ಲರ ಇದ್ರ ನೋಡಿ ಚಲೋ ಮಾಡ್ತಾನಿದ್ರ ಕೊಟ್ಟು ಬಿಡ್ಬೇಕು ಅಂತ ನಾ ಅಂದೆ. ಕೊಡು ಮಕ್ಕಳನ್ನ ಭಾಳ ದಿನ ಇಟ್ಕೊಂಡ್ ಕುಂದ್ರಬೇಡ್ರಿ, ಕೊಟ್ಟು ಬಿಡ್ರಿ ಅಂತ ಅವ್ರು ಅನ್ನಕತ್ತಿದ್ರು.
ಅಲ್ಪ ಯಾರ ಏನ ಅಂದ್ರ ನೀ ಯಾಕೆ ತಲೆ ಕೆಡಿಸ್ಕೊತಿದಿ? ನಾ ಇನ್ನ ಶಾಲೆ ಕಲಿಬೇಕು, ಸುಮ್ಮನೆ ಇರ್ ನೀನು. ಈಗ ನನ್ನ ಮದುವೆ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ. ಅಲ್ರಿ, ಈಕೆ ಹೇಳ್ದಂಗೆ ಕುಣಿಯಕ್ಕೆ ಹೋಗ್ಬೇಡ ನೀವು. ಶಾರದಾನಿ, ಸುಮ್ಮನೆ ಏನು ಗೊತ್ತಾಗೋದಿಲ್ಲ. ಅಲ್ರಿ, ಈಕೆ ಬೇಕಾದಷ್ಟು ಕಲ್ತ್ ಕಾಸ ನೌಕರಿ ಮಾಡ್ಯಾಳಂದ್ರೂ ಮನ್ಯಾಗಿನ ಮ ಅತ್ತಿ ಮಾವ ಗಂಡ ಮಕ್ಕಳು ಸಂಸಾರ ಅಂತೇಳಿ ಸಂಸಾರಕ್ಕೆ ತಲಿ ಭಾಗ ಬೇಕ. ಸುಳ್ಳ ಈಕೆ ನೌಕರಿ ಮಾಡೋದು ಮತ್ತೆ ಹೊಳ್ಳಿಕಿಗೆ ಎಡಿ ಮಿಡಿ ಹೊರೆ ಅವು ಎಲ್ಲ. ಈಗ ನಮ್ದು ಮನ್ಯಾಂದಷ್ಟ ನನಗೆ ಮಾಡ್ಕೊಳಕ್ಕೆ ಎಷ್ಟು ತ್ರಾಸ ಆಕತ್ ಗೊತ್ತನ? ಹೊಳ್ಳಿಕಿ ನನ್ನ ಮಗಳು ಹೊಳ್ಳಿ ಹೊರಗೂ ದುಡಿದು ಬರ್ಬೇಕು, ಮತ್ತೆ ಹೊಳ್ಳಿ ಬಂದ್ ಕಾಸು ಮನ್ಯಾಗಿಂದ ಮಾಡ್ಕೋಬೇಕು. ಎಷ್ಟು ತ್ರಾಸ ಆಕತ್ ಗೊತ್ತನ ಅದು? ಒಂದೀಟ ತುತ್ತನ್ನ ಉಂಡನಂದ್ರೆ ಪುರ್ಸೊತ್ತಿರುದಿಲ್ಲ. ನೌಕರಿ ಮಾಡಿದಾರ ನಾವು ನೋಡಿಲ್ಲನ್ರಿ ಇಲ್ಲ ಊರಾಗ. ನಮ್ಗೆ ಬೇಕಾಗಿಲ್ಲ ಈಗ ನೌಕರಿ ಮಾಡೋದು. ನಮ್ಗರ ಏನು ಕಡಿಮೆ ಆಗೈತಿ ಈಗ ನೌಕರಿ ಮಾಡಾಕ? ಅಲ್ಲ, ಅನಿವಾರ್ಯ ಐತ್ವಾ ನಮ್ಮ ಜೀವನಕ್ಕೆ, ನಾವು ದುಡಿಯಬೇಕ ಅಂದ್ರೆ ನೀ ಹೇಳ್ದಂಗ ಕೇಳ್ತೇನೆ ನಾನು. ಆದ್ರೆ ನಮಗಂತ ಅನಿವಾರ್ಯ ಇಲ್ರಿ. ಏನ್ ಕಡಿಮೆ ಆಗೈತಿ ನಮಗ? ಆಳಿನ ಮ್ಯಾಗ ಎಲ್ಲ ಮಾಡ್ಕೊಂಡು ಹೋದ್ರ ಮನಗಂಡ ಐತಿ. ಏನು ಜೀವನಕ್ಕೆ ಶಿಕ್ಷಣ ಬೇಕು, ಎಷ್ಟು ಬೇಕು? ಓದಾಕ ಬರೆಯಾಕ ಮಂತನ್ ನಡ್ಸ್ಕೊಂಡು ಹೋಗಾಕ ಬಂದ್ರ ಸಾಕು. ಅಲ್ಲ, ಈಗ ಈ ಪತಿ ಬರೀ ಎಲ್ಲಾನು ಬಿಟ್ಕೊಂಡು ಬರೀ ಓದುದು ಬರೀದು ಮಾಡ್ಕೊಂತ ನಿಂತ್ರೆ ಈಕಿ ಜೀವನದ ಬಗ್ಗೆ ಈಕಿ ಕಾಳಜಿ ಬೇಕಾ ಬೇಡ್ರಿ? ಇರಾಕೆ ಬೇಕು ಮಗಳ. ನಮಗೂ ನಮ್ಮ ಮಗಳ ಮದುವೆ ಆಗ್ಬೇಕು, ಚಂತೆ ಗಂಡನ ಮನೆಗೆ ಹೋಗುದು ಬರುದು ಮಾಡ್ಬೇಕು, ಚಂತಿಗೆ ಇರ್ಬೇಕು ಅನ್ನೋದು ಖುಷಿ ನಮಗಿರುದಿಲ್ಲನ. ಈಕಿ ಮಾತು ಕೇಳಕ್ ಹೋಗ್ಬೇಡ್ರಿ ನೋಡಿ ನೀವು, ಇಲ್ಲ ಸುಮ್ಮನೆ ನನ್ನ ಕೂಡ ಜಗಳ ಮಾಡ್ತೀರಿ ನೀವು.
ಶಾರದಾ, ಒಂದ್ ರೀತಿಯಿಂದ ನಿಮ್ಮ ಅವ್ವ ಹೇಳೋದು ಚಲೋ ಐತವ. ನಮಗ ದುಡಿಬೇಕು, ನೀನು ದುಡ್ಡು ತಂದು ಹಾಕ್ಬೇಕು. ಅಥವಾ ನಾಳಿಂದ ನಿನ್ ಗಂಡನ ಮನಿಗೆ ನಾವು ಸಾಧಾರಣ ಮನಿಗೆ ಕೊಡಂಗೇ ಇಲ್ಲ. ನೀನು ಏನ್ ಅನ್ಕೊಂಡಿಯಲ್ಲ ಅದಕ್ಕಿನ್ನ ಇನ್ನೂ ಹತ್ತು ಪಟ್ಟು ಚೆನ್ನಾಗಿರೋ ಮನೆಗೆ ಕೊಡ್ತಾನ ನೀನ್ ನೋಡಿ. ನೀ ಏನ್ ಯೋಚನೆನ ಮಾಡಕ್ ಹೋಗ್ಬೇಡ, ನಮ್ಮಪ್ಪ ಎಂತ ಮನೆಗೆ ಕೊಡ್ತಾನೆ ಏನೈತಿ ಅಂತೇಳಿ. ನೀನಾಗ್ಲೇ ದುಡ್ದು ಅವ್ರ ಮನೆ ಸಣ್ಣ ಸಾಕು ಅಂತ ಮನೆಗೆ ನಾ ಅಂತಿ ಕೊಡುದೇ ಇಲ್ಲ. ನಿನ್ನ ನಿನ್ನ ರಾಣಿ ತರ ನೋಡ್ಕೋಬೇಕು ಆ ಮನ್ಯಾಗ, ಅಂತ ಮನೆಗೆ ನಾನು ನಿನ್ ಕೊಡುದು.
ಅಲ್ಲ, ನಿಮ್ಗೆ ಇನ್ನಟ್ ಏನ್ರ ನೀಡ್ಲೇನ ಸಾಕು?
ಇನ್ನೊಂದೀಟ ಅನ್ನ ನೀಡುವಂತೀನಿ ತಡಿ, ಇದಾಗಿರ ಆಗಲಿ ತಾಟ್ ನಾನು.
ಅಲ್ಲ ಯಪ್ಪ, ನಿಮ್ಮ ಮಗಳು ನಿಮ್ಗೆ ಎಂತ ಮನೆಗೆ ಕೊಡ್ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಾ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಲಿ? ಅಲ್ಲ, ನನಗೆ ಅದ್ರದ್ ಬಗ್ಗೆ ಏನಿಲ್ಲ. ಈಗ ಸುಮ್ಮನೆ ಓದ್ಬೇಕು ಅನ್ನೋದ ಒಂದು ನನ್ನ ತಲೆಯಾಗ, ಓದ್ಬೇಕು, ಚಂತಿಗೇಟ್ ಜಾಬ್ ಮಾಡ್ಬೇಕು ಅನ್ನೋದು ಆಸೆ ಒಂದಪ್ಪ ನಂದು, ಮತ್ತೇನಿಲ್ಲ.
ಹ್ಞೂ ಮಾಮ್, ನೀ ಏನೋ ಹೇಳ್ತಿದ್ದಿ ಕರೆ, ಆದ್ರೆ ಏನ್ ಮಾಡೋದು ಈಗ ಮತ್ತ? ವಯಸ್ಸಿದ್ದಾಗ ನಮ್ ಚಂತೆಗೆ ಚಲೋ ಮಂತನ್ ಬಂದಾಗ ಕೊಟ್ಟು ಬಿಟ್ರೆ ಚಲೋ ಇಲ್ಲನ್ವಾ? ಇರ್ತೀನ ಅಂತ ಹಿಂಗ ನೀನ್ ಇರ್ತಿದ್ದಿ ಹೇಳ.
ಶಾರದಾ, ಆ ನಿನ್ ಗೆಳತಿ ಕಮಲಿ ಬಂದಿದ್ಲು ನೋಡು ಆಗಲ್ಯಾಗ, ಆ ಬಾಜು ನಿಂಗವನ ಮನೆ ಕುಂತಿದ್ ನೋಡು. ಕೇಳಿದ್ಲವ ನೀನು ಕರಿಯಾಕತ್ತಿದ್ಲ, ನೀನು ಎಲ್ಲೇ ಹೋಗಿದ್ದಿ? ಹಿತ್ಲಾಗಿದ್ದೀನ ಕಾಣಸತಿ, ಹೋಗಿ ಎದಕ್ಕಂತ ಕೇಳಿ ಬರೋಗಟ. ಆಯ್ತು, ಹೋಕೇನ್.
ಅಯ್ಯ, ಆ ಹುಡುಗಿ ಎದಕ್ ಕಳ್ಸಿದಿಲ್ಲ ನೀನೆ? ಪಾಪ ಏನ ಮಾತಾಡಕತ್ತಿದ್ ಚಂತೆಗಟ್ಟು.
ನೀವು ನಿಮ್ಮ ಮಗಳದ್ಮ್ಯಾಗ ಹಾಕಕ್ ಹೋಗ್ಬೇಡ್ರಿ. ಆಕಿಗೆ ಓದ್ಲಿ, ಎಲ್ಲಿ ಮಟ್ಟ ಓದ್ತಾಳ ಓದ್ಲಿಕ್ಕೆ, ಏನು ಓದುವರ್ಗೇನು ಬೇಡ ಅನ್ನಂಗಿಲ್ಲ. ಆದ್ರೆ ಮಂತಾನ ಬಂದಂಗೆ ಬಂದಂಗೆ ತೋರ್ಸುನ್ ಅಂತ ನಾನು. ಯಾಕಂತಂದ್ರೆ ಮಂತಾನ ಒಮ್ಮಿಕ್ಲೆ ಫಿಕ್ಸ್ ಆಗಿಬಿಡ್ತಾವನ್ರಿ. ಇನ್ನೂ ತೋರಿಸ್ಬೇಕು, ಅವ್ರಿಗಿಷ್ಟ ನಮಗಿಷ್ಟ, ಹಂಗೆ ಎಷ್ಟು ಮಂತಾನ ಬರ್ತಾವೋ ಹೊಕ್ಕವೋ ಗೊತ್ತಿಲ್ಲ. ನಾವು ಈಗಿರ್ತ ತೋರ್ಸಕ್ ಬಂದ್ರೆ ಅಲ್ಲಿ ಒಂದು ನಿಲ್ತತಿ. ಮಂತಾನ್ರ ಚಲೋ ಬಂದು ಬರ್ಬೇಕ. ನಾವು ಈಗ ಹುಡುಗಿ ತೋರ್ಸಾಕತ್ತೀವಿ, ಒಂದು ನಾಲ್ಕು ಮಂದಿ ಗೊತ್ತಾರ ಆವಕ, ಗೊತ್ತಾದಂಗೆ ಗೊತ್ತಾದಂಗೆ ಮಂತಾನ ಬರ್ತಾವು. ಅದಕ್ಕೆ ಆಕಿ ಸಂಗವ್ವ ಬಂದಿದ್ಲ, ಬಂದ ಕಾಸು ಹಿಂಗೆ ಒಂದು ಮಂತಾನ ಐತಿ ಅಂತ ಹೇಳಿ ಹೋದ್ಲು. ಮತ್ತು ನೀವೇನಂತೀರಿ ಇದಕ್ಕೆ?
ಓ, ಸೂರ್ಯನ್ ಹೆಂಡತಿ ಸಂಗವ್ವ, ಹಾ ಏನಂದ್ಲ?
ಏನಿಲ್ಲ, ಆದ್ರೆ ಮಂತಾನ ಮಾತ್ರ ಭಾಳ ಚಲೋ ಐತಿ, ಹುಡುಗನು ಭಾಳ ಚಲೋ ಅದಾನಂತ್ರಿ. ನಿಗದಿ ಆಗಂತ ಸಂಬಂಧ ನಿಗದಿದು. ಮತ್ತು ನಿಗದಿ ಅಂದ್ರೆ ಅಲ್ಲಿ ಧಾರವಾಡ ಅಂತಿಲ್ಲೇನ್ರಿ ಅದು?
ಹ್ಮ್ ಹ್ಮ್ ಮತ್ತೆ ಆಕೆ ಎಲ್ಲಿ ಏಕೆ ಅಲ್ಲ, ನಾ ನಿಗದಿ ಏಕಿನ ಆಕಿ ಸಂಗವ್ವ.
ಹ್ಞೂ ರೀ, ಮತ್ತು ಅವ್ರ ಅಣ್ಣನ ಮಗನ ಫೋನ್ ಹಚ್ಚಿತ್ತಂತ, ನವೀನ್ ಅಂತ ಹುಡುಗನ ಹೆಸ್ರೇನ. ನಿನಗೆ ಪರಿಚಯ ಅದಾನೆ ಇಲ್ಲ ಗೊತ್ತಿಲ್ಲ ನನಗೂ. ಹುಡುಗ ಭಾಳ ಚಲೋ ಅದಾನ್ರಿ, ಮಾತ್ರ ಶಾಲಿನೂ ಕಲ್ತಾನ, ಒಬ್ಬನ ಮಗ, ಆಸ್ತಿ ಭಾಳ ಐತಿ. ನೀವು ನೋಡಾಕ್ ಬರ್ರಿ ಅಂದ್ರೆ ಬೇಕಾ ನಾನು ಫೋನ್ ಹಚ್ಚಿ ಕರೆಸ್ತೀನಿ, ಅವನ ಬಗ್ಗೆನೇ ಎಲ್ಲ ವಿಚಾರಿಸ್ಕೋರಿ ನೀವು ಅಂತ ಅಂದ್ಲಾಕಿ. ಬಂದು ಮಾತಾಡಿಲ್ಲ ಬಿಡು ಪಾಪ ಆಕಿ. ಆದ್ರೆ ಚಂದ ಭಾಳ ಅದಾನಂತ ಹುಡುಗನು, ಮಂತಾನ ಭಾಳ ಚಲೋ ಐತಿ ಅಂತ. ಮನ್ಯಾಗಿನ ಮಂದಿ ಗಿಂದಿ ಎಲ್ಲ ಆಳು ಕಾಳು ಮನ್ಕೊಂಡದಾರ ಅಂತ ಬಿಡು ಮಂತಾನ್ಲೆ. ಹೊಸ ಮನೆ ಹಾಕ್ಯಾರಂತ, ಹೊಲಾಗೆಲ್ಲ ಎಷ್ಟು ಎಕರೆ ಐತಿ ಅನ್ನೋದು ಗೊತ್ತಿಲ್ಲ ಅಂತ. ನಿಮಗೆ ಹುಡುಗಿ ತೋರಿಸ್ತೇವೆ, ಹುಡುಗನ ಕರೆಸ್ರಿ ಅಂದ್ರೆ ನಾ ಕರೆಸ್ತೀನಿ, ಅವ್ರ ಬಾಯಿಲೇನೆ ಎಲ್ಲ ವಿಚಾರಿಸ್ಕೋರಿ, ನಿಮಗೆ ಅವ್ರಿಗೆ ಮನಸ್ಸಿಗೆ ಬಂದ್ಮ್ಯಾಗ ಮತ್ತೆ ಮುಂದಿನ ಮಾತುಕತೆ ಮಾತಾಡ್ರಿ ಅಂತ ಅಂದ್ಲಾಕಿ. ನಾನು ನೀವು ಇದ್ರಕ್ಕಿಲ್ಲಲ್ಲ, ನಿಮ್ಮ ಅಣ್ಣ ಇಲ್ಲಿ ತರ ತಡಿವ, ಮತ್ತೆ ಬರಲಿ, ಬಂದಿಂದ ಕೇಳೋಣ ಏನಂತಾರ ನೋಡಿ ನಾನು ನಿನಗೆ ಏನು ಅನ್ನೋದು ಹೇಳ್ತಾನೆ ಅಂತಂದೆ. ಏನು ಅನ್ನೋದು ಫೋನ್ ಹಚ್ಚಿಲ್ಲ, ಯಾರಾದ್ರ ಮುಂದೆ ಹೇಳಿ ಕಳ್ಸಂದ್ಲ. ಹ್ಞೂ ಆಯ್ತು ಬರ್ವಾ ಅಂತಂದೆ.
ಅಲ್ಲ ಶಾರದಾ ನೋಡಿದ್ರ ಮತ್ತೆ ಮದ್ವಿ ಈಗ ಬೇಡ ಅಂತಾಳ, ನೀ ನೋಡಿದ್ರ ತೋರ್ಸುನು ಅಂತ ನೀ ಅಂತಿದ್ದಿ. ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗವಲ್ದು ನನಗೆ.
ಮತ್ತು ಅಂದಿ ಮಗಳು ಕುಡ್ ಕುಂತ್ರೆ ಹಿಂಗೆ ಮಾಡ್ತೀರಿ ನೀವು, ಏನಿಲ್ಲ ಸುಮ್ಮನೆ ಆಕಿ ಹೇಳ್ತಾನೆ ಬಾ ಅಂತ ಹೇಳಿ. ಬಂದ ಕಾಸ ಒಂದ್ಸತಿ ನೋಡ್ಕೊಂಡು ಹೋಗ್ಲಿ, ನೋಡ್ಕೊಂಡು ಹೋದ್ರೆ ಗೊತ್ತಾಕತಿ. ಹಂಗ ನೋಡ್ಲಂಗ ಏನು ಹಂಗ ಹಿಂಗ ಅನ್ಕೋತ ಕುಂತ್ ಬಿಡಾರ ನೀವು ತಂದೆ ಮಗಳು ಬರೀ. ಆಕಿ ಮುಂದೆ ಹೇಳಕ್ ಹೋಗ್ಬೇಡ್ರಿ ನೀವು, ಆಕಿ ಒಪ್ಕೊಳ್ಳೋದಿಲ್ಲ ಈಗ. ಅವ್ರು ಬಂದಾಗನ ರೆಡಿಯಾಗಿ ಬಂದು ನಿಂದ್ರವಾ ಅಂತ ಹೇಳಿದ್ರಾತು.
ಅಲ್ಲಲ್ಲಿ ಪಾಪ ನನ್ನ ಮಗಳಿಗೆ ಹೇಳಂಗ ಇದನ್ ಮಾಡಾಕೆ ನೀನು. ಅಲ್ಲ ನಾಳಿಂದ ಅವ್ರು ಬಂದ್ ಕುಂತಾಗಾದ್ರೂ ಗೊತ್ತಾಗೋದಿಲ್ಲ ಆಕಿಗೆ, ಆಕಿನ ಅಷ್ಟು ದಡ್ಡಿ ಮಡಿಯ ನೀನು.
ಅಲ್ರಿ, ಒಂದ್ ವೇಳೆ ಮಂತಾನ ಚಲೋ ಇತ್ತು, ಹುಡುಗನು ಚಲೋ ಇದ್ದ, ಶಾನೆ ಇದ್ದ, ಸಂಪನ್ ಮಂತಾನ ಇತ್ತು ಅಲ್ಲ, ನಮಗ ಅವ್ರಿಗೆ ಹೊಂದಾಣಿಕೆ ಆಗುವಂತ ಮಂತಾನ ಇದ್ರ ಮದ್ವಿ ಮಾಡಿಬಿಡುನು. ಅವ್ರಿಗೆ ನಮಗೆ ಓಕೆ ಆದ್ರ. ಇನ್ನು ಏನು ಇಲ್ಲಲೇನ ಹಂಗ ನಾವ್ ಹಂಗ ಹಿಂಗ ಅನ್ಕೊಂತ ಕುಂತ್ರಾಕತನ್ರಿ. ಈಕಿ ಇನ್ನೂ ಓದ್ಲಿ, ಓದೋಕಿಗೇನು ಬೇಡ ಅನ್ನಂಗಿಲ್ಲ ನಾನು. ಓದ್ಲಿ, ಓದ್ಕೊಂತ್ರ ಹಂಗ ತೋರ್ಸುನ. ತೋರ್ಸಿದ ತಕ್ಷಣ ಕೈ ನೋಡಿದ ತಕ್ಷಣ ಮದ್ವೆ ಆಗೋದೇ ಇಲ್ಲಲ್ಲ. ಆ ಹುಡುಗನು ಭಾಳ ಹೆಣ್ಣು ನೋಡ್ಯಾನಂತ, ಎರಡು ಮೂರು ವರ್ಷ ದಿನ ಆತಂತ ಹೆಣ್ಣು ನೋಡಾಕತ್ತ. ಅವಂಗೂ ಎಲ್ಲಿ ಮನ್ಸಿಗೆ ಬಂದಿಲ್ಲಂತ, ಅದಕ್ಕೆ ಆಕಿ ಗಂಟು ಬಿದ್ದಿದ್ಲ ನೋಡ್ರಿ. ಇಷ್ಟ್ರ ಮ್ಯಾಗ ಮತ್ತೆ ನಿಮ್ಗೆ ಬಿಟ್ಟಿದ್ದೇನು.
ನೀ ಯಾಕೆ ತಲಿ ಕೆಡಿಸ್ಕೋತಿದಿ? ನಾ ಎಲ್ಲ ಸೂರಪ್ಪನ ಜೋಡಿ ಮಾತಾಡ್ತಂತು, ಮಾತಾಡಿ ಹೆಂಗ ಏನ್ ತಾನ ಎಲ್ಲ ವಿಚಾರಿಸಿ ಒಂದ್ ವೇಳೆ ಬರೋದಾದ್ರೆ ಬಂದು ಹೋಗಂತ ಹೇಳ್ತಾನೆ. ಆದ್ರೆ ಸಂಭಾಳ್ಸೋದು ಮಾತ್ರ ನಿನಗ ಬಿಟ್ಟಿದ್ದು ನೋಡಿಕಿನ ಶಾರದಾನ. ನಾ ಅಂದಿ ತಲಿನೇ ಕೆಡಿಸ್ಕೋದಿಲ್ಲ. ನಾಳೆಯಿಂದ ಅವ್ರು ಬರೋ ಟೈಮಕ್ಕೆ ಬರ, ನಾವು ಅಲ್ಲೇ ಒಲ್ಲೆ ಅಂತ ಹೇಳ ಮಾಡ್ಕೊಂತ ನಿಂತ್ಲು ನಾನು ನಿನ್ನ ಎಲ್ಲಿ ಹೋಗ್ರು ಬಿಡಂಗಿಲ್ಲ. ನೀನ್ ಆಕಿಗೆ ಹೇಳ ತಿಳಿಸಿ ಹೇಳಂಗಾರ.
ಅಯ್ಯೋ, ಈಗ ಹೆಂಗೆ ಮಾಡ್ತಾ ಬಿಡ್ರಿ, ಬಂದ್ ಬಂದ್ಯಾಗ ಯಾಕೆ ಹೆಂಗೆ ಮಾಡ್ತಾಳೆ? ಆಯ್ತು ತೋರ್ನ ಎಲ್ಲ ಹೇಳ್ತಾನಕಿ.
ಅಲ್ವೇ ಯವ್ವ, ನಾನು ನವೀನ್ ದಾರಿ ನೋಡಾಕತ್ತೇನೆ, ನವೀನ್ ಯಾಕೆ ಬರಲಿಲ್ಲ? ಒಬ್ಬಾಕೆ ಬಂದೆಲ್ಲ. ಹ್ಞೂ, ನಾನು ಬರ್ತಾನಂತ ಹೇಳಿದ್ದ ನನ್ನ ಮುಂದೆ.
ಹೌದಾ ಸಾವಿತ್ರಿ, ನಾನು ಅವನು ಕುಡಿ ಬರಾಕತ್ತಿದ್ವಿ ಇವ. ಆದ್ರೆ ಏನಾತ್ ಗೊತ್ತನ, ಅವ್ನ ಗೆಳೆಯಂದ ಒಂದು ಮದ್ವೆ ಫಿಕ್ಸ್ ಮಾಡೋದೈತಿ. ಹಿಂಗಾಗಿ ಏನೋ ಹೆಣ್ಣು ನೋಡೋ ಸಂಬಂಧ ಅದು ಗುದ್ದಾಟ್ ಹಿಡ್ದೈತವ, ಅಲ್ಲಿ ಹೋದ್ನವ. ಹಿಂಗಾಗಿ ಸಂಜೆ ಮುಂದೆ ಬರ್ತಾನ ತಗೋರ್ಬೆ ನಾನು ಅಂದ. ಆಯ್ತು ತಗೋರಪ್ಪ ಅಂತಂದೆ. ಹೌದು, ಗೌರಿ ಕಾಣವಳ ಎಲ್ಲಿ ಹೋಗ್ಯಾಳ? ಏನು ಕಾಲೇಜಿಗೆ ಹೋಗ್ಯಾಳ? ಆಮೇಲೆ ನನ್ನ ಮಗ ಕಾಣವಲ್ಲ. ದೊಡ್ಡರ ಆಗ್ಬಿಟ್ರೆ ನಾವೆಲ್ಲ ಕಣ್ಣಿಗೆ ಕಾಣಂಗೇ ಇಲ್ಲ ಮಕ್ಕಳಿಗೆ. ಒಂದ್ ದಿನಾರ ಬರೋದು ಅಮ್ಮನ್ ನೋಡಾಕಂತ ಹೇಳಿ ಬಾಡ್ಕೊ ಬರ್ತಡಿ, ಅವ್ನು ಮಾಡ್ತಾನ ಅವ್ನು.
ಯವ್ವ, ಎಲ್ಲಿ ಪುರ್ಸೊತ್ತಿರತ್ ಬಿಡ್ಬೆ. ಐತಾರ ಶನಿವಾರ ಸೂಟಿ ಇದ್ರ ಅವರಪ್ಪ ಹೊಲಕ್ಕೆ ಕರ್ಕೊಂಡು ಹೋಗ್ತಾನ ಅವ್ರನ್ನ. ಹೊಲಕ್ಕೂ ಬಿಡೋದಿಲ್ಲ, ಹೊಳ್ಳಿ ಶಾಲಿಗೂ ಹೊಕ್ಕಾವ. ಎಲ್ಲಿ ಪುರ್ಸೊತ್ತಿರತ್ ಬಿಡ ಯವ್ವ.
ನಿಂದ ಬೇಕಿದ್ವ ಈ ತರ ಮಾತಾಡಿದ್ರಾಗ ನಂಬರ್ ಒನ್ ನೀನು. ನೀನ ಬರೋದಿಲ್ಲ ನೆಟ್ಗ ತವ್ರ ಮನಿಗೆ ಒಂದೇ ನಾನು. ಇನ್ನು ಅವ್ರು ಯಾವಾಗ ಬರ್ಬೇಕು?
ಹೌದು, ಏನ್ ಚುಮ್ಮರಿ ಮಾಡ್ಲೆ ಅವಲಕ್ಕಿ ಮಾಡ್ಲೆ ತಿನ್ನಾಕ ಈಗ?
ಇವ ಏನು ಬೇಡ, ಒಂದು ಕಪ್ ಚಾ ಕೊಟ್ಟು ಬಿಡಿ ನನಗೆ. ಇದೇ ಈಗ ಬಂದನಿ, ಎಲ್ಲ ತಿನ್ನೋದು ಉಣ್ಣೋದೆಲ್ಲ ಮುಗಿಸ್ಕೊಂಡ ಬಂದಿದ್ದೆ. ಒಂದು ಕಪ್ ಚಾ ಆಟ ಕೊಡಿ, ಏನು ಬೇಡ ಸದ್ಯಕ್ಕೆ, ಮಧ್ಯಾಹ್ನಕ್ಕೆ ಊಟ ಮಾಡಿಬಿಡ್ತೇನೆ.
ಈಕಿನ್ ನೋಡಿಕಿನ್ ಕೇಳೇ ಮಾಡಾಕ ಈಕೆ ಏನು ಆಕಿ ಈಕಿಗೆ ದಮತ್ ಹತ್ತಬಾರ್ದು ನೋಡ್ರಿ. ಇಂಥ ಕೆದಾಳಿ ಈಕೆ ನಿಮ್ಮ ಮಗಳು. ಹೋಗ ಏನಾರ ಸಿಮಿಯಾಗಿ ಮಾಡ್ಕೊಂಬರೋ ಒಟ್ಟು ಅತ್ತಿಯರಿಗೆ.
ಅಯ್ಯೋ, ಅದಕ್ಕೆ ಯಾಕೆ ಬೈತೀರಿ? ಮಾಡ್ಕೊಂಡ್ ಬರ್ತೀನಿ ತಡ್ರಿ. ತಡಿವ, ಏನು ಚುಮ್ಮರಿ ಮಾಡ್ಲಿ ಹಂಗ್ರ?
ಗಿರ್ಮಿಟ್ ಮಾಡ್ಬಿಡು, ಫಸ್ಟ್ ಕ್ಲಾಸ್ ಪುಟಾಣಿ ಹಿಟ್ಟು ಹಚ್ಚು ಚಂತಿಗೆ, ಉಳ್ಳಾಗಡ್ಡಿ ಪಲ್ಯ ಜಾಸ್ತಿ ಮಾಡಿ ಗಿರ್ಮಿಟ ಮಾಡಿಕೊಟ್ಬಿಡು.
ಯವ್ವ, ಗಿರ್ಮಿಟ್ ನೀನ ಮಸ್ತ್ ಮಾಡ್ತಿದ್ದಲ್ವೇ, ಬಾ ಹಂಗಾರೆ ಇಬ್ರು ಕೂಡ ಮಾಡೋಣ.
ನಡಿವ, ಮಾಡ್ಕೊಡಿ ಹಂಗಾರೆ ಗಿರ್ಮಿಟ್ನ.
ಅಯ್ಯೋ ಕತಿ ಮುಗೀತು ಬಿಡು. ನೀವು ಹಿಂಗೆ ಒಂದು ಈಟ್ ನಡಿವಂಗ್ರೆ ಗಿರ್ಮಿಟ್ ಮಾಡ್ಕೊಡ್ತಾನಂತ ಎದ್ದು ಹೊಂಟ್ರ ಅಂದ್ರೆ ಇಡೀ ಮನೆ ಹಾರಿ ಎಲ್ಲ ನಿಮ್ಗೆ ಹಚ್ಕೊಂತ ಬಿಡ್ತಾಳ ಈಕಿ.
ರೀ, ನಮ್ಮ ಶಿವ ಮಾಡ್ತಾಳ ಗಿರ್ಮಿಟ್, ನೀವು ತಿಂದ್ರೇನಿಲ್ಲ ನಮ್ಮ ಅವ್ವನ್ ಕೈಯಾಗಿಂದ ಗಿರ್ಮಿಟ್ನ?
ಅದಕ್ಕೇನಾತು ಬಿಡ್ರಿ ತಮಾರ, ನಾ ಎಲ್ಲ ಮಾಡ್ಕೊಂಡ್ ಬರ್ತೀನಿ ತಡ್ರಿ. ಶಿವ ಮಾಡ್ತೀನಿ ತಡ್ರಿ, ನಾ ಈಕಿನ ಭಾಳ ಇಷ್ಟಪಡ್ತಾಳ್ರಿ ನಾ ಮಾಡೋ ಗಿರ್ಮಿಟ್ನ. ಎಲ್ಲಾರು ಕೂಡ ತಿಂದ್ರಾತ ಅಷ್ಟೊತ್ತೆ ಅವರು ಬರ್ತಾರಲಿ ಕಾಲೇಜ್ನಿಂದ. ನಡಿ ಮಾಡು ನಡಿವ.